ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಪಿಇಟಿ ಕ್ರೀಡಾಂಗಣದಲ್ಲಿ ಜನತಾ ಶಿಕ್ಷಣ trust Mandya, dream cricket academy, ಪಿಇಟಿ ಕ್ರೀಡಾ ಸಮುಚ್ಚಯ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಪಿಇಟಿ ಸಂಸ್ಥೆಯ ಸಂಸ್ಥಾಪಕರಾದ ನಿತ್ಯ ಸಚಿವ ಕೆ.ವಿ.ಶಂಕರಗೌಡರ ಸ್ಮರಣಾರ್ಥ ಪಿಇಟಿ ಆಹ್ವಾನಿತ T twenty cricket premier league season ಒಂದರ ಕೆ.ವಿ.ಎಸ್ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಸಮಾರೋಪ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನತಾ ಶಿಕ್ಷಣ ಟ್ರಸ್ಟ್ ಉಪಾಧ್ಯಕ್ಷರಾದ ಎಂ.ಬಿ.ಶ್ರೀಧರ್ ರವರು ವಹಿಸಿದ್ದರು. ಕನ್ನಡದ ಪ್ರಸಿದ್ಧ ಚಲನಚಿತ್ರ ನಟರುಗಳಾದ ಲೂಸ್ ಮಾದ ಯೋಗೇಶ್, ಕೆಜಿಎಫ್ ಗರುಡರಾಮ್, ರವಿಶಂಕರಗೌಡ, ವಿವಾನ್ ಸೇರಿದಂತೆ ಸಂಗೀತ ನಿರ್ದೇಶಕರುಗಳು ಹಾಗೂ ಪ್ರಾದೇಶಿಕ ಕ್ರಿಕೆಟ್ ಆಟಗಾರರು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿಜೇತ ತಂಡ ಹಾಗೂ ರನ್ನರ್ ಅಪ್ ತಂಡಕ್ಕೆ ಜನತಾ ಶಿಕ್ಷಣ ಟ್ರಸ್ಟ್ ಖಜಾಂಚಿ ಎಚ್.ಪಿ.ರವಿಶಂಕರ್ ರವರು ಪ್ರಶಸ್ತಿ ಪ್ರದಾನ ಮಾಡಿದರು. ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಚಲನಚಿತ್ರ ನಟರಾದ ರವಿಶಂಕರ್ ಗೌಡ ನಾಯಕತ್ವದ ಪಿಇಟಿ ಬ್ಲೂ ಸೋಲ್ಜರ್ಸ್ ವಿನ್ನರ್ ತಂಡವಾಗಿ ಹಾಗೂ ಲೂಸ್ ಮಾದ ಯೋಗೇಶ್ ರವರ ನಾಯಕತ್ವದ ಪಿಇಟಿ ರೆಡ್ ಚಾಲೆಂಜರ್ಸ್ ರನ್ನರ್ ಅಪ್ ಆಗಿ ಪ್ರಶಸ್ತಿ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ನಿರ್ದೇಶಕರಾದ ಡಾಕ್ಟರ್ ರಾಮಲಿಂಗಯ್ಯ, ಕಾಲೇಜು ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಹಾಜರಿದ್ದರು.
ಪ್ರಯತ್ನ ಪಡೋಣ. ಅಂಡ್ ವ್ಯಾಸ್ಗೆ, ನಮ್ಮ ರವಿ ಅಣ್ಣಂಗೆ, ಕೆ ಬಿಗೆ, ಪ್ರತಿಯೊಬ್ಬರಿಗೂ, ಆ ಟೀಮಲ್ಲಿ ಆಡಿದಂಥ ಪ್ರತಿಯೊಬ್ಬ ಪ್ಲೇಯರ್ಸ್ಗೂ ಕಂಗ್ರ್ಯಾಚುಲೇಷನ್. ಒಂದು ಗೇಮ್ನ ಡಿಸಿಪ್ಲಿನ್ ಆಗಿ ಆಡಿದ್ರೆ ಯಾವ ರೀತಿ ನಾವು ಗೆಲ್ಬೋದು ಅನ್ನೋದನ್ನ ಇವತ್ತು ನೀವು ಆಡಿ ಗೆದ್ದು ಪ್ರೂವ್ ಮಾಡಿದ್ದೀರಾ. ಆ, ನಾವು ಪ್ಲಾನ್ ಮಾಡ್ದಂಗೆ ನಾಲ್ಕು ವಿಕೆಟ್ ಬಂತು. ಅದಾದ್ಮೇಲೆ ಕಷ್ಟ ಆಗೋಯ್ತು ನಮಗೆ, ಸ್ವಲ್ಪ ಲೂಸ್ ಆಗ್ತಾ ಹೋಯ್ತು, ಮೊಮೆಂಟಮ್ ಶಿಫ್ಟ್ ಆಯಿತು. ಸೊ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ they were the best team in the tournament, ಗೆದ್ದಿದ್ದಾರೆ. The best always deserves to win, so ಅದು ಮನಸ್ಸಲ್ಲಿ ಇರಲಿ ಎಲ್ಲರಿಗೂ. ತುಂಬ ಚೆನ್ನಾಗಿ ಆಡಿದ್ದೀರಾ ಪ್ರತಿಯೊಬ್ಬರು. Thank you so much, and ನಂದಾಗೆ thanks ಹೇಳ್ತೀನಿ, dream cricket academy. Thank you ನಂದ, ಒಳ್ಳೆ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದೀರಾ. ಅಂಡ್ ವಿ ಜಿ ಸರ್ಗೆ, ಅವ್ರಿಗೂ ಕೂಡ thanks, ಈ ಅವಕಾಶ ಮಾಡಿಕೊಟ್ರು ನಮ್ಗೆ ಆಡೋದಕ್ಕೆ. ಮುಂದಿನ ವರ್ಷ ಭೇಟಿ ಆಗೋಣ. Thank you so much.
Congratulations. And ನಮ್ಮ ಯೋಗಿ ಟೀಮ್, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಸ್ವಲ್ಪದಲ್ಲಿ ಮಿಸ್ ಆಯಿತು, ಯಾಕಂದರೆ ಬಿಗಿನಿಂಗ್ ಪ್ಲ್ಯಾನ್ ಎಲ್ಲ ಯೋಗಿ ಹೇಳ್ದಂಗೆ ತುಂಬ ಪ್ಲ್ಯಾನ್ ಚೆನ್ನಾಗಿತ್ತು. Don't worry, ಚೆನ್ನಾಗಿ ಆಡೋಣ. ಚೆನ್ನಾಗಿ ಆಡ್ತೀರಾ, ತುಂಬ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದೀರಾ. ಯೋಗಿ ಹೇಳ್ದಂಗೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಆಡಿ, ಆಡೋಣ. ಆ್ಯಂಡ್ ನಮ್ಮ ಟೀಮ್ ಅವ್ರು ಇನ್ನೂ ಇಂಪ್ರೂವ್ ಆಗಿ, ಕ್ಯಾಚ್ ಬಿಡಬೇಡಿ. ಇವತ್ತು ಬಿಟ್ಟಿದ್ದೆ ಹೋಯ್ತು ಅಂತ. ನಮಗಿಂತ ಜಾಸ್ತಿ ಕ್ಯಾಚ್ ಬಿಟ್ಟರು ನಮ್ಮ ಆಪೋಸಿಟ್ ಟೀಮ್ ಅವರು, ಅದೊಂದು ಖುಷಿ. ಆ್ಯಂಡ್ ಪ್ಲೇಯರ್ಸ್ಗೆ ಹೇಳಬೇಕಾದೇನಿಲ್ಲ, ತುಂಬ ಒಳ್ಳೊಳ್ಳೆ ಪ್ಲೇಯರ್ಸ್. ಎಲ್ಲ ಟೀಮಲ್ಲೂ ತುಂಬ ಒಳ್ಳೊಳ್ಳೆ ಪ್ಲೇಯರ್ಸ್ ಬಂದಿದ್ರು. ಅದಕ್ಕೆ ಬಹುಮುಖ್ಯ ಕಾರಣ ನಮ್ಮ ನಂದ. ಸೊ ನಂದಾಗೋಸ್ಕರ ಒಂದು ಬಿಗ್ ಚಪ್ಪಾಳೆ ಬರಲಿ. ಆ್ಯಂಡ್ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಟೂರ್ನಮೆಂಟ್. ಅದಕ್ಕೂ ಕೂಡ ನನಗೆ ವೈಯಕ್ತಿಕವಾಗಿ ನಾನು thanks ಹೇಳ್ತೀನಿ ನಂದ.
ಅಂಡ್ ಕಂಗ್ರ್ಯಾಚುಲೇಷನ್ಸ್, ಈ ಒಂದು ಮೊದಲನೇ ಸೀಸನ್ ಅನ್ನು ಬಹಳ ಅದ್ಭುತವಾಗಿ ನಡೆಸ್ಕೊಂಡು ಚೆನ್ನಾಗಿ ಮುಗಿಸಿದ್ರ. ಇನ್ನು ಮುಂದಿನ ಸೀಸನಲ್ಲಂತೂ ಇನ್ನೂ ಚೆನ್ನಾಗಿ ಮಾಡೋಣ. ನಮ್ಮೆಲ್ಲರ ಬೆಂಬಲ ನಿಮ್ಗೆ ಇದ್ದೇ ಇರುತ್ತೆ. ಆ್ಯಂಡ್ ನಮ್ಮ ನಾನು ಆಗಿರ್ಬೋದು, ನಮ್ಮ ಯೋಗಿ ಆಗಿರ್ಬೋದು, ವ್ಯಾಸ್ ಆಗಿರ್ಬೋದು, ಅಥವಾ ನಮ್ಮ ಗರುಡರಾಮು, ಯಾರು ಬಂದರೂ ನಮ್ಮ ಸೆಲೆಬ್ರಿಟಿ ಟೀಮ್, ನಾವು ಎಂತೆಂಥದ್ದು ಕಪ್ ಆಡಿದ್ದೀವಪ್ಪ. ಶ್ರೀಲಂಕಾಗೆ ಹೋಗಿದ್ದೀವಿ, ಮಲೇಷ್ಯಾಗೆ ಹೋಗಿದ್ದೀವಿ, ದುಬೈಲಿ ಆಡಿದ್ದೀವಿ ಟೂರ್ನಮೆಂಟು, ಬೆಂಗಳೂರಲ್ಲಿ ಎಲ್ಲ ಆಡಿದ್ದೀವಿ. ಆದರೆ ಇಂಥ ಕಪ್ ನಮ್ಮ ತಾಯಿನೇ ನೋಡಿರಲಿಲ್ಲ, ಈ ಥರ ಕಪ್ಪೇ ನೋಡಿರಲಿಲ್ಲ ನಾವು. ಏನಾಗಿ ಸುಧಾ ಕೊಟ್ಟು ಕಳ್ಸೋರು ಅಷ್ಟೇ. ಸೊ ಆದರೆ ಇದನ್ನ ನಮ್ಮ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೆ, ಅಕಸ್ಮಾತ್ ನಾವು ಗೆದ್ದುಬಿಟ್ರೆ ಈ ಪ್ಯಾಕರ್ ಪ್ಯಾಕರ್ಸ್ ಅಂಡ್ ಮೂವರ್ಸ್ ಇರುತ್ತಲ್ಲ, ಅದ್ರ ಕಳ್ಸಪ್ಪ, ನಮ್ಮ ಕಾರಲ್ಲಿ ನಮ್ಮ ಗಾಡಿಯೆಲ್ಲ ತಗೊಳಕ್ಕಾಗಲ್ಲ ಅಂತ. ಖಂಡಿತ ಇಲ್ಲ, ಅದನ್ನ ಇಲ್ಲೇ ಬಿಡ್ತೀವಿ, ಇಲ್ಲೇ ಇರುತ್ತೆ, ನಮ್ಮ ಬ್ಲೂ ಬ್ಲೂ ಬಾಯ್ಸ್ ಜೊತೆನೇ ಇರುತ್ತೆ. ಸೊ ಇದೊಂದು ಅದ್ಭುತವಾದ ಟೂರ್ನಮೆಂಟ್ ಆಗಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವೈಯಕ್ತಿಕವಾಗಿ ನನಗೆ, ನಾನು ಮಂಡ್ಯದಲ್ಲಿ ಹುಟ್ಟಿ ಬೆಳೆದಿದ್ದು, ಸೊ ಹಾಗಾಗಿ ಈ ಕಪ್ಪು ನಮ್ಮದೇ ಆಗಬೇಕು ಅಂತ ಮೊದಲಿಂದನೇ ನಮ್ಮ ಹುಡುಗರಿಗೆ, ಏ ಗೆಲ್ರೋ, ನನ್ನ ಮರ್ಯಾದೆ ಉಳಿಸ್ರೋ, ಮರ್ಯಾದೆ ಉಳಿಸ್ರೋ ಅಂತ ಕೇಳ್ಕೊತಾ ಇದ್ದೆ. ಮರ್ಯಾದೆ ಉಳಿಸಿದ್ದಾರೆ. ಸೊ ಮುಂದಿನ ಸೀಸನಲ್ಲೂ ಇನ್ನೂ ಚೆನ್ನಾಗಿ ಆಟ ಆಡೋಣ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಆ, ನಮ್ಮ ಆ, ವೀಕ್ಷಕರನ್ನ, ಪ್ರೇಕ್ಷಕರನ್ನ ಆಹ್ವಾನ ಮಾಡಿ ದಯವಿಟ್ಟು ಎಲ್ಲರನ್ನೂ ಸೇರ್ಸೋಣ. ಅಷ್ಟೊತ್ತಿಗೆ ಫೆಡ್ರೇಟ್ ಆಗ್ಬಿಡ್ಲಿ. ಹೊನಲು ಬೆಳಕಿನ ಪಂದ್ಯಾವಳಿಗಳನ್ನೇ ಆಡೋಣ, ಚೆನ್ನಾಗಿ ಆಡೋಣ. ತುಂಬ thanks, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ.
ಆಡಿದ್ದಾರೆ ಎಲ್ಲರೂ. Very happy that we are the champions of the first inaugural tournament. So ಎರಡು ಲೈನು ನಾನು ಸಿನಿಮಾಗಳಿಗೆ ಹಾಡಿರೋ ಹಾಡು ಚಕ್ರವರ್ತಿ ಹಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. So two lines of Chakravarthy. ನೋಡೋ ಕತ್ತು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ ಬಂದ ಚಕ್ರವರ್ತಿ, ಊರಿಗೆಲ್ಲ ಪ್ರೀತಿ ಹಂಚೋ ದಿವನ ಖ್ಯಾತಿ, ಇವನೇ ಬೇರೆ ರೀತಿ ಬಂದ ಚಕ್ರವರ್ತಿ, ಭುವನ ಗಗನ ಕೆಣಕೋ ಇವನ ದೃಷ್ಟಿಗೆ ನಿಂಬೆ ಸುತ್ತಿ, ನಿಂತರು ಕದನ ಕುಂತರು ಕದನ ಇವನೇ ಒಂದು ಕತ್ತಿ, ಬಂದ ಬೆನ್ ಹತ್ತಿ ಚಕ್ರವರ್ತಿ ಚಕ್ರವರ್ತಿ ಚಕ್ರವರ್ತಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.